ಸ್ನೇಹಿತರೆ, ಏಪ್ರಿಲ್ ಅಲ್ಲಿ ನನ್ನ ಆಟೋ ಇಂದ ಎಷ್ಟು ಇನ್ಕಮ್ ಆಗಿದೆ ಅಂತ ತಿಳಿಸ್ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಸರಿನಾ? ಸುಮಾರು ಜನ ಕೇಳ್ತಿದ್ರಿ, ಕಮೆಂಟ್ ಕೂಡ ಮಾಡ್ತಿದ್ರಿ, ಡೈಲಿ ವ್ಲಾಗ್ ಮಾಡಿ, ಡೈಲಿ ಅರ್ನಿಂಗ್ಸ್ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ಸೊ ನೀವು ಕೂಡ ನೋಡಿ ನೋಡಿ ಬೇಜಾರಾಗ್ಬಿಡ್ತೀರಾ ಅಂತ ಅಂದ್ಬಿಟ್ಟು ಮಾಡ್ತಾ ಇರ್ಲಿಲ್ಲ. ನಮಸ್ಕಾರ ಎಲ್ಲರಿಗೂ, ನಾನ್ ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನನ್ನ ಅರ್ನಿಂಗ್ಸ್ ಎಷ್ಟಾಗಿದೆ ಏಪ್ರಿಲ್ ತಿಂಗಳಲ್ಲಿ, ಅಂದ್ರೆ ನನ್ನ ಆಟೋ ಇಂದ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಷ್ಟು ನಾನು ಡ್ಯೂಟಿ ಮಾಡಕ್ ಆಗಿಲ್ಲ, ಎಲ್ಲರಿಗೂ ಗೊತ್ತೇ ಇದೆ ಬಿಸಿಲು ಜಾಸ್ತಿ ಹೊಡಿತಿದೆ ಬೆಂಗಳೂರಲ್ಲಿ ಅಂತ. ಏಪ್ರಿಲ್ ತಿಂಗಳಲ್ಲಿ ನನ್ನ ಆಟೋ ಇಂದ ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ ಅನ್ನೋದನ್ನ ನೀವು ನೋಡಿ, ನಿಮ್ಗೆ ಒಂದು ಐಡಿಯಾ ಬರುತ್ತೆ.
ಈಗ ಬಂದು ಲೆಕ್ಕ ಮಾಡ್ಕೊಳೋಣ, ಅಂದರೆ ಏಪ್ರಿಲ್ ತಿಂಗಳದು ಎಷ್ಟು ಅಮೌಂಟ್ ಆಗಿದೆ ಅಂತ ಅಂದ್ಬಿಟ್ಟು. ಇವತ್ತು 2ನೇ ತಾರೀಕು ರೆಕಾರ್ಡಿಂಗ್ ಮಾಡ್ತಾ ಇರೋದು, 9 ಗಂಟೆ 24 ನಿಮಿಷ. ಸೊ ಬನ್ನಿ, ಮೊದಲನೇದಾಗಿ ಯಾವುದ್ರಲ್ಲಪ್ಪ ಅಂತಂದರೆ ಊಬರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ಮೊಬೈಲ್ ಇದೆ, ಆ ಮೊಬೈಲಲ್ಲಿ ಲೆಕ್ಕ ಮಾಡ್ಕೊತೀನಿ ಎಷ್ಟು ಏನು ಅಂತ. ಸೊ ಇದರಲ್ಲಿ ಅರ್ನಿಂಗ್ಸ್ ಅಂತ ಹೋಗ್ಬೇಕು. ಅರ್ನಿಂಗ್ಸಲ್ಲಿ ಸೀದಾ ಡೀಟೇಲ್ಸ್. ಅಷ್ಟೇನು ಡ್ಯೂಟಿ ಮಾಡೋಕ್ಕೆ ಹೋಗಿಲ್ಲ ಈ ತಿಂಗಳು, ನೋಡೋಣ ಎಷ್ಟಾಗಿದೆ ಅಂತ. ಇಲ್ಲಿ ನೀವು ನೋಡ್ಬೋದು, ಮಾರ್ಕಿಂಗ್ ಹಾಕಿದ್ದೀನಿ. ಏಪ್ರಿಲ್ 1ನೇ ತಾರೀಕಿಂದ 8ನೇ ತಾರೀಕು ಒಟ್ಟು ಲೆಕ್ಕ ಮಾಡ್ಕೊತೀನಿ. ಏಪ್ರಿಲ್ 1ನೇ ತಾರೀಕಿಂದ 8ನೇ ತಾರೀಕಿಗೆ 4,520 ಪ್ಲಸ್ 8ನೇ ತಾರೀಕಿಂದ 15ನೇ ತಾರೀಕು ಏಪ್ರಿಲ್ಗೆ 2,940 ಪ್ಲಸ್ 15ನೇ ತಾರೀಕು ಏಪ್ರಿಲಿಂದ 22ನೇ ತಾರೀಕಿಗೆ 5,274 ಪ್ಲಸ್ 22ನೇ ತಾರೀಕಿಂದ ಹಿಡಿದು 29ನೇ ತಾರೀಕಿಗೆ 6,581 ಪ್ಲಸ್ 29ನೇ ತಾರೀಕು ಮತ್ತು 30ನೇ ತಾರೀಕಿಗೆ 522 ರೂಪಾಯಿ. ಒಟ್ಟು ಎಷ್ಟಾಯಿತು ಅಂದರೆ ಊಬರಲ್ಲಿನೇ ಆಗಿರೋದು 19,837 ರೂಪಾಯಿ ಆಯಿತಾ ಊಬರಲ್ಲಿ. ನಮ್ಮ ಯಾತ್ರಿ ಮತ್ತು ಓಲಾನ ಕೂಡ ಲೆಕ್ಕ ಮಾಡ್ಕೊತಾ ಇದ್ದೀನಿ. ಇವಾಗ ಫಸ್ಟು ಓಲಾ ಆಪರೇಟರ್ನ ಓಪನ್ ಮಾಡ್ಕೊತೀನಿ. ಇದರಲ್ಲಾದರೆ ಬೇಗನೆ ನಾವು ಲೆಕ್ಕ ಮಾಡ್ಕೋಬೋದು ಆ ರೀಸನಿಂದ. ಪರ್ಫಾರ್ಮೆನ್ಸ್ ಇದರಲ್ಲಿ ಕಸ್ಟಮೈಸ್ ಮಾಡ್ಕೊತಾ ಇದ್ದೀನಿ. ಕಸ್ಟಮೈಸ್ ಕ್ಯಾಟಗಿರಿ ಆಲ್ ಅಂತ ಇದೆ. ಆಟೋನೇ ಇರೋದು ನನ್ನ ಹತ್ರ. ಏಪ್ರಿಲ್ 1ನೇ ತಾರೀಕಿಂದ, ಇಲ್ಲಿ 1ನೇ ತಾರೀಕ್ದು ಡೇಟಾ ಇಲ್ಲ, ಸೊ 2ನೇ ತಾರೀಕಿಂದ ಹಾಕ್ಕೊತಾ ಇದ್ದೀನಿ. ಮತ್ತು ಏಪ್ರಿಲ್ 30ನೇ ತಾರೀಕು ಬುಕ್ಕಿಂಗ್ ರಿಕ್ವೆಸ್ಟ್ ಅಂತ ಇದೆ, ಅದರಲ್ಲಿ ಅರ್ನಿಂಗ್ಸ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಓಲಾದಲ್ಲಿ ನೋಡ್ಬೋದು 4,078 ರೂಪಾಯಿ ಮಾಡಿದ್ದೀನಿ, 4,078. ಟೋಟಲ್ಲು 23,915 ರೂಪಾಯಿ ಆಯಿತು, ಅಂದರೆ ಓಲಾನು ಮತ್ತು ಊಬರು ಸೇರಿ. ಇನ್ನು ನಮ್ಮ ಯಾತ್ರಿ ಅದ್ರ ಜೊತೆಗೆ ರ್ಯಾಪಿಡೋ ಇದೆ, ಅದು ಕೂಡ ಲೆಕ್ಕ ಮಾಡ್ಕೊತಾ ಇದ್ದೀನಿ. ನೋಡ, ರ್ಯಾಪಿಡೋ ಅಂತೀನಿ, ಇದು ನಮ್ಮ ಯಾತ್ರೆಯಲ್ಲಿ ಫುಲ್ಲು ಡೀಟೇಲ್ಸ್ ಬರುತ್ತಾ ಇಲ್ವೋ ಅಂತ. ಸೊ ಇದರಲ್ಲಿ ಬಂದು ಬರ್ತಿರೋ ಅಂಥ ಡೇಟಾ ಬಂದ್ಬಿಟ್ಟು 8ನೇ ತಾರೀಕಿಂದ ಏಪ್ರಿಲ್ಲು 14ನೇ ತಾರೀಕುವರೆಗೂ ಸಿಗ್ತಿದೆ. 2611 ಪ್ಲಸ್ 15 ಏಪ್ರಿಲಿಂದ 21 ಏಪ್ರಿಲ್ಗೆ 2811, 2800 ಸಾರಿ 10 ಪ್ಲಸ್ 22ನೇ ತಾರೀಕಿಂದ 28ನೇ ತಾರೀಕಿಗೆ ಆಗಿರೋ ಅರ್ನಿಂಗ್ಸು 2314. ಹಾಗೆ ನೀವು ನೋಡ್ಬೋದು ಇದರಲ್ಲಿ. ಹಾಗೆ ನೀವು ನೋಡ್ಬೋದು ಇಲ್ಲಿ 29ನೇ ತಾರೀಕಿಂದ ಮೇ 5, ಬಟ್ ಏನಂತಂದರೆ ಇನ್ನು ಮೇ 5ನೇ ತಾರೀಕು ಬಂದಿಲ್ಲ. 1000 ರೂಪಾಯಿ ಅಂತ ಹಾಕ್ಕೊತಾ ಇದ್ದೀನಿ. 1ನೇ ತಾರೀಕು ಡ್ಯೂಟಿ ಮಾಡಿದ್ದೀನಿ, ಅದನ್ನು ಲೆಕ್ಕ ಮಾಡ್ಕೊತಾ ಇಲ್ಲ. ಸೊ 200 ರೂಪಾಯಿ ಇರುತ್ತೆ ಒಂದೇ ಡ್ಯೂಟಿ ಮಾಡಿರೋದು, ಅದೇ 228 ರೂಪಾಯಿ ಆಗಿದೆ ಆಯಿತಾ. ಸೊ 1000 ರೂಪಾಯಿ ಅಂತ ಹಾಕ್ಕೊತಾ ಇದ್ದೀನಿ. ಸೊ ಒಟ್ಟು ನಮ್ಮ ಯಾತ್ರಿ, ಓಲಾ, ಊಬರ್ ಸೇರಿ 32,650 ರೂಪಾಯಿ ಆಗಿದೆ. ಉಲ್ಟಾ ಕಾಣಿಸುತ್ತೆ ಇದು, ಆಮೇಲೆ ಕರೆಕ್ಟ್ ಮಾಡ್ತೀನಿ. ಇನ್ನು ನಮ್ಮ ಯಾತ್ರೆದು ಮುಗೀತು. ಈಗ ರ್ಯಾಪಿಡೋಲ್ಲಿ ಕೂಡ ಡ್ಯೂಟಿ ಮಾಡಿದ್ದೀನಿ ಆಯಿತಾ.
ಸ್ನೇಹಿತರೆ, ರ್ಯಾಪಿಡೋದಲ್ಲಿ ಎಷ್ಟು ಡ್ಯೂಟಿ ಮಾಡಿದ್ದೀನಿ ಅಂತ ನೋಡೋದಾದರೆ ನೀವು 2565 ರೂಪಾಯಿ ಫುಲ್ ಮಂತಲ್ಲಿ ಆಯಿತಾ. ರ್ಯಾಪಿಡೋದಲ್ಲಿ ಅಷ್ಟು ಡ್ಯೂಟಿ ಮಾಡ್ತಾ ಇಲ್ಲ ರ್ಯಾಪಿಡೋದಲ್ಲಿ. ಇದರಲ್ಲಿ ನಾವು ಲೆಕ್ಕ ಮಾಡ್ಕೋಬೇಕಾಗುತ್ತೆ ರೋಡ್ ಬಾಡಿಗೆ ಅಂತ ಅಂದ್ಬಿಟ್ಟು. ರೋಡ್ ಬಾಡಿಗೆ ಒಂದು 3,000 ರೂಪಾಯಿ, 2,500 ಅಂತಲೇ ಇಟ್ಕೊಳ್ಳೋಣ. ಸ್ನೇಹಿತರೆ, ಒಟ್ಟು 35,215 ರೂಪಾಯಿ ಆಗಿದೆ ಟೋಟಲು. ನಮ್ಮ ಯಾತ್ರಿ, ಓಲಾ, ಊಬರ್ ಮತ್ತು ರ್ಯಾಪಿಡೋ ಸೇರಿ. ರೋಡ್ ಬಾಡಿಗೆ ಅಂತ ಅಂದ್ಬಿಟ್ಟು ಒಂದು 2,500 ರೂಪಾಯಿ ಹಾಕ್ಕೊತಾ ಇದ್ದೀನಿ. ಟೋಟಲಾಗಿ ನೋಡ್ಬೋದು 37,715 ರೂಪಾಯಿ ಮಾಡಿದ್ದೀನಿ ಏಪ್ರಿಲ್ ತಿಂಗಳಲ್ಲಿ. ಇದರಲ್ಲಿ ಇನ್ನು ಗ್ಯಾಸ್ ಕೂಡ ನಾವು ಮೈನಸ್ ಮಾಡಬೇಕಲ್ವಾ. ಒಂದು ದಿನಕ್ಕೆ 300 ರೂಪಾಯಿ ಅಂತ ಅಂದರೂ ಕೂಡ ಒಂದು ಡ್ಯೂಟಿ ಒಂದು 25 ದಿವಸ ಮಾಡಿರ್ತೀನಿ ಅಷ್ಟೇ, ತುಂಬ ರಜೆ ಮಾಡಿದ್ದೀನಿ. 25 ದಿವಸನೇ ಹಾಕ್ಕೊಳೋಣ. 7,500 ರೂಪಾಯಿ ಎಷ್ಟಿತ್ತು? 37,700 ಏನೋ ಇತ್ತು, 700 ಹಾಕ್ತಾಯಿದ್ದೀನಿ. ಅದರಲ್ಲಿ 7,500 ರೂಪಾಯಿ ಮೈನಸ್ಸು. ಏಪ್ರಿಲ್ ತಿಂಗಳಲ್ಲಿ ಆಗಿರೋ ಅರ್ನಿಂಗ್ಸು 37,900 ರೂಪಾಯಿ ಏನೋ ಇತ್ತಲ್ಲ, ಅದರಲ್ಲಿ ಮೈನಸ್ 7,500. ಒಟ್ಟು ಏಪ್ರಿಲ್ ತಿಂಗಳಲ್ಲಿ ಆಗಿರೋಂಥ ಅರ್ನಿಂಗ್ಸು 30,400 ರೂಪಾಯಿ.
ಸ್ನೇಹಿತರೆ, ನೀವೇನ್ ಸ್ಕ್ರೀನ್ ರೆಕಾರ್ಡಿಂಗ್ ನೋಡಿದ್ರಿ, ಏಪ್ರಿಲ್ ತಿಂಗಳಲ್ಲಿ ನನ್ನ ಅರ್ನಿಂಗ್ಸ್ ಸರಿನಾ, ನನ್ನ ಆಟೋ ಇಂದ ಎಷ್ಟು ಇನ್ಕಮ್ ಮಾಡಿದ್ಯಾನ ಅಂತ 37,900 ರೂಪಾಯಿ ಅಷ್ಟು ನನ್ನ ಅರ್ನಿಂಗ್ಸ್ ಆಗಿದೆ. ಬಟ್ ಇಷ್ಟು ಕಮ್ಮಿ ಆಗಕ್ಕೆ ರೀಸನ್ ಏನು ಅಂತ ಕೇಳೋದಾದ್ರೆ ಸ್ನೇಹಿತರೆ, ಏಪ್ರಿಲ್ ತಿಂಗಳಲ್ಲಿ ಸಿಕ್ಕಾಬಟ್ಟೆ ಧಗೆ, ಅಂದ್ರೆ ಇವಾಗ್ಲೂ ಧಗೆ ಇದೆ, ಹೆವಿ ಬಿಸಿಲಿತ್ತು ಆಯ್ತಾ. ಅದ್ರ ಜೊತೆಗೆ ಬಿಸಿ ಗಾಳಿ ಏನು ಕೂಡ ಬೀಸೋದು, ಅಂದ್ರೆ ಗಾಡಿ ಅಂತೂ ಓಡ್ಸಕ್ ಆಗ್ತಿರ್ಲಿಲ್ಲ. ಜೊತೆಗೆ ಕಸ್ಟಮರ್ ಕೂಡ ತುಂಬಾ ತೀರಾ ಕಡಿಮೆ ಇದ್ರು ಅಂತ ಹೇಳ್ಬೋದು. ಯಾಕಂತಂದ್ರೆ ಇಲ್ಲ ಸಾಯಂಕಾಲ ಹೊತ್ತು ಜಾಸ್ತಿ ಕಸ್ಟಮರ್ ಇದ್ರು, ಇಲ್ಲ ಬೆಳಗ್ಗೆ ಹೊತ್ತು ಪೀಕ್ ಅವರ್ ಅಲ್ಲೇನೆ ಡ್ಯೂಟಿ ನಡೀತಾ ಇದ್ದಿದ್ದು. ಬಾಕಿ ಟೈಮಲ್ಲಿ ಬಂದು ಮಿನಿಮಮ್ ಡ್ಯೂಟಿ ನಡೀತಾ ಇತ್ತು. ಬಟ್ ಅಷ್ಟು ಎತ್ಕೊಳಕ್ ಆಗ್ತಿರ್ಲಿಲ್ಲ. ಎಲ್ಲಾದ್ರೂ ಮರ ಸಿಕ್ಕದ್ರೆ ಸಾಕು, ಹೋಗಿ ರೆಸ್ಟ್ ಮಾಡ್ಬಿಡೋಣ ಅಂತ. ಸೊ ಇದೇ ತರ ಹೋಯ್ತು. ಮತ್ತೆ ತುಂಬಾ ಹೈ ರಿಸ್ಕ್ ಕೂಡ ನಾನು ತಗೊಂಡು ಡ್ಯೂಟಿ ಮಾಡಕ್ ಆಗಿಲ್ಲ. ಅದು ಮಾಡದೇ ಇರೋ ಕಾರಣ ಏನಂತಂದ್ರೆ ಬಿಸ್ಲೇನೆ. ತುಂಬಾ ಹೈ ರಿಸ್ಕ್ ಏನಾದ್ರೂ ತಗೊಂಡು ಡ್ಯೂಟಿ ಮಾಡಿದಿದ್ರೆ ನನ್ನ ಗ್ಯಾಸ್ ಎಲ್ಲ ಖರ್ಚಾಗ್ಬಿಟ್ಟು ಎಷ್ಟು ನಂಗೆ 30,400 ರೂಪಾಯಿ ಉಳಿದಿತ್ತಲ್ಲ, ಅದು ಕೂಡ ಉಳಿತಿರ್ಲಿಲ್ಲ. ಯಾಕಂದ್ರೆ ಹುಷಾರ್ ತಪ್ಪಿದ್ರೆ ತುಂಬಾ ಕಷ್ಟ ಆಗೋದು. ಸೊ ಹಂಗಾಗಿ ನಾನು ಜಾಸ್ತಿ ರಿಸ್ಕ್ ತಗೊಳಕ್ ಹೋಗಿಲ್ಲ ಅಂತ ಹೇಳ್ಬೋದು ಏಪ್ರಿಲ್ ತಿಂಗಳಲ್ಲಿ. ಸ್ನೇಹಿತರೆ, ಆವರೇಜ್ ನನ್ನ ಆಟೋದಲ್ಲಿ ಎಷ್ಟಪ್ಪ ಒಂದ್ ದಿನಕ್ಕೆ ದುಡ್ದಿದ್ದೀನಿ ಅಂತಂದ್ರೆ ಏಪ್ರಿಲ್ ತಿಂಗಳಲ್ಲಿ ಬರೀ 1,600, 1,800 ಇಷ್ಟರಲ್ಲೇ ಮಾಡ್ಕೊಂಡು ಹೋಗಿರೋದು. ನನ್ನ ಟಾರ್ಗೆಟ್ 2,000 ರೂಪಾಯಿ ಯಾವಾಗ್ಲೂ ಇರೋದು. ಬಟ್ ಏನಂತಂದ್ರೆ ನಾನು 2,000 ರೂಪಾಯಿ ಟಚ್ ಮಾಡಿಲ್ಲ. ಯಾಕಂದ್ರೆ ಬಿಸಿಲು ಜಾಸ್ತಿ ಇತ್ತು. ಬರೀ ಬಿಸಿಲಿದ್ರು ಪರವಾಗಿರ್ಲಿಲ್ಲ, ಏನಂದ್ರೆ ಬಿಸಿ ಗಾಳಿ ಕೂಡ ಬೀಸೋದು, ಅಂದ್ರೆ ಹೀಟ್ ವೇವ್ ಸಿಕ್ಕಾಪಟ್ಟೆ ಇತ್ತು. ಸೊ ಆ ರೀಸನ್ ಇಂದ ತುಂಬಾ ರಿಸ್ಕ್ ತಗೊಳಕ್ ಹೋಗಿಲ್ಲ ನಾನು. ಆ ರೀಸನ್ ಇಂದ ಒಂದ್ ಸ್ವಲ್ಪ ಗ್ಯಾಸ್ ಎಲ್ಲ ಖರ್ಚೆಲ್ಲ ಕಳೆದು ಒಂದು 1300 1400 ರೂಪಾಯಿ ಹಂಗೆ ಉಳ್ಕೊಂಡ್ ಬಂದಿದೆ. ಆವ್ರೇಜ್ ಆಗಿ ಅಷ್ಟು ಸಿಕ್ಕಿದೆ. ಗ್ಯಾಸಿಗೆ ಎಷ್ಟು ಖರ್ಚಾಯ್ತು ಅಂದ್ರೆ 7,500 ರೂಪಾಯಿ ಅಂತ ಹಾಕಿದೀನಿ. ಅಂದ್ರೆ ಒಂದ್ ದಿನಕ್ಕೆ ಆವ್ರೇಜ್ ಆಗಿ 300 ರೂಪಾಯಿ ಗ್ಯಾಸ್ ಅಂತ ಹಾಕಿರೋದು. 25 ದಿವಸ ಡ್ಯೂಟಿ ಮಾಡಿದೀನಿ ಅಂತ ಹಾಕಿದೀನಿ. ಹೇಳ್ಬೇಕು ಅಂತಂದ್ರೆ 25 ದಿವಸಕ್ಕಿಂತನೂ ಕಮ್ಮಿನೇ ನಾನು ಡ್ಯೂಟಿ ಮಾಡಿರೋದು. ಬಟ್ ಆವ್ರೇಜ್ ಆಗಿ 25 ದಿನ ಅಂತ ಹಾಕಿದೀನಿ. ಯಾಕಂದ್ರೆ ತುಂಬಾ ರಜಾಗಳು ಕೂಡ ಮಾಡಿದೀನಿ. ಏಪ್ರಿಲ್ ತಿಂಗಳಲ್ಲಿ ಒಂದು 7-8 ರಜಾ ಮಾಡಿದೀನಿ. ಬಟ್ ಏನಂತಂದ್ರೆ ನೆನಪಾಗ್ತಿಲ್ಲ ಯಾವ್ದ್ಯಾವ್ದಕ್ಕೆ ರಜಾ ಮಾಡಿದೆ ಅಂತ. ಹಂಗಾಗಿ 25 ದಿವಸ ಡ್ಯೂಟಿ ಮಾಡಿದೀನಿ ಅಂತ ಹಾಕಿದೀನಿ. ಒಂದ್ 2 ದಿನ 3 ದಿನ ಎಕ್ಸ್ಟ್ರಾನೇ ರಜಾ ಆಗಿರುತ್ತೆ. ಸೊ ಖರ್ಚು ವೆಚ್ಚ ಎಲ್ಲ ಕಳೆದು ನನ್ನ ಏಪ್ರಿಲ್ ತಿಂಗಳು ನನ್ನ ಆಟೋ ಇಂದ ನಾನು ದುಡಿಮೆ ಮಾಡಿರೋದು ಎಷ್ಟಪ್ಪ ಅಂತಂದ್ರೆ 30,400 ರೂಪಾಯಿ. ಸ್ನೇಹಿತರೆ, ಹಾಗೆ ಮೀಟರ್ ಬಾಡಿಗೆನಲ್ಲಿ ಒಂದು 1000 2,000 ರೂಪಾಯಿ ಎಕ್ಸ್ಟ್ರಾ ಡ್ಯೂಟಿ ಮಾಡಿದೀನಿ. ಬಟ್ ಏನಂತಂದ್ರೆ ಲೆಕ್ಕ ಸಿಗ್ತಾ ಇಲ್ಲ. ಹಂಗಾಗಿ ನಾನು ಒಂದು 2,500 ರೂಪಾಯಿ ಅಷ್ಟೇನೆ ಮೀಟರ್ ಬಾಡಿಗೆ ಅಂತ ಹಾಕಿದ್ದು. ಯಾಕಂದ್ರೆ ಬಿಸ್ಲಿತ್ತಲ್ವಾ, ಸುಮಾರು ಜನ ಬಂದು ಬರೀ ನಾವು ಓಲಾ ಊಬರ್ಗೆನೆ ಕಾಯ್ಕೊಂಡಿರ್ತೀವಿ ಆನ್ಲೈನ್ ಡ್ಯೂಟಿಗೆ ಅಂತಂದ್ರೆ ಪಾಪ ವಯಸ್ಸಾದವರು ಇರ್ತಾರೆ, ಸೊ ನಮ್ ತರದವರು ಇರ್ತಾರೆ, ಅವ್ರು ಕೂಡ ಸರ್ವ್ ಮಾಡ್ಬೇಕು. ಯಾಕಂದ್ರೆ ಇವು ಓಲಾ ಊಬರ್ ಕಂಪ್ನಿಯವ್ರು ಬಂದು 20 ರೂಪಾಯಿ 30 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಅಂತ ಅಂದ್ಬಿಟ್ಟು ಪಾಪ ರೋಡಲ್ಲಿ ಇರೋರ್ನ ಬಿಟ್ಟು ಹೋಗಕ್ ಆಗಲ್ವಲ್ಲ. ಸೊ ಅವ್ರನ್ನ ಕೂಡ ನಾನು ಕರ್ಕೊಂಡೋಗಿ ಡ್ರಾಪ್ ಹಾಕಿದ್ದೀನಿ. ಸೊ ಹಂಗಾಗಿ ಅದೆಲ್ಲ ಅಮೌಂಟ್ ನನ್ಗೆ ಅಷ್ಟು ಲೆಕ್ಕ ಸಿಗ್ತಾ ಇಲ್ಲ. ಹಂಗಾಗಿ ಒಂದು 2,500 ರೂಪಾಯಿ ಕಮ್ಮಿನೇ ಹಾಕಿದ್ದೀನಿ. ಮತ್ತೆ ಸ್ನೇಹಿತರೆ, ಮೇ ತಿಂಗಳಲ್ಲಿ ಯಾವ ತರ ಇರುತ್ತೆ ನನ್ನ ಡ್ಯೂಟಿ ಅಂತ ನೋಡೋಣ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ನಿಮ್ಗೆ ಏನಾದ್ರು ಇಷ್ಟ ಆಗಿರೋ ಲೈಕ್ ಮಾಡಿ, ನಿಮ್ಗೆ ಸಪೋರ್ಟ್ ಮಾಡ್ಬೇಕಂದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕಂತಂದ್ರೆ ಚಾನೆಲ್ ಗ್ರೋ ಆಗ್ತಿಲ್ಲ. 100 ಜನ ನೋಡಿದ್ರೆ ಅದರಲ್ಲಿ ಬರೀ 7 ಜನ ಅಷ್ಟೇನೆ ಸಬ್ಸ್ಕ್ರೈಬ್ ಮಾಡ್ಕೊಂತ ಇದಾರೆ. ಮಿಕ್ಕಿದ್ ಯಾರು 93 ಜನ ಸಬ್ಸ್ಕ್ರೈಬ್ ಮಾಡ್ಕೊಂತ ಇಲ್ಲ. ಅಂದ್ರೆ 93% ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂತ ಇಲ್ಲ. ದಯವಿಟ್ಟು ನಾನು ನಿಮ್ಮ ಹತ್ರ ಎಲ್ಲ ಕೇಳ್ಕೊಳೋದು ಏನಂತಂದ್ರೆ ಆ ಚಾನೆಲ್ ನ ಗ್ರೋ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿ ಅಂತ ಅನ್ಬಿಟ್ಟು. ಇದಿಷ್ಟು ಸ್ನೇಹಿತರೆ ಈ ವಿಡಿಯೋದಲ್ಲೇ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.